ಮೇಲೆ ಯಾವ್ದಾದ್ರೂ ಹಳ್ಳಿಗೆ ಒಬ್ಬ ಒಬ್ಬ ಮತಾಂತರ ಮಾಡುವಂತ ಇವ್ಯಾಂಜಲಿಸ್ಟ್ ಹೋಗಿ ನಿಮಗೆ ನಾನು ಅಕ್ಕಿ ಕೊಡ್ತೀನಿ, ನೀವು ನಮ್ಮ ಯೇಸುವನ್ನ ಸ್ವೀಕರಿಸಿ ಅಂತಂದ್ರೆ, ಅಲ್ಲಿ ಸ್ಕಾಲರ್ಶಿಪ್ ಕೊಡ್ತೀನಿ, ನೀವು ಮತಾಂತರಗೊಳ್ಳಿ ಅಂತಂದ್ರೆ, ನಮ್ಮ ನಾನು ನಿಮಗೆ ಸಾಲ ಕೊಡ್ತೀನಿ, ಮಗಳ ಮದುವೆ ಮಾಡಿ ಅಂತಂದ್ರೆ.
ಶಲೋಮ್. ಪರಾತ್ಪರನು ನಿತ್ಯ ಜ್ಯೋತಿಯು ನಿತ್ಯತ್ವದ ದೇವರು ಆಗಿರುವ ಅಪರಾತ್ಪರನಿಂದ ಇದನ್ನು ವೀಕ್ಷಿಸ್ತಿರುವಂಥ ಪ್ರತಿಯೊಂದು ಮಾನವ ಕುಲಕ್ಕೂ ಸಮಾಧಾನ, ನೆಮ್ಮದಿ, ಆರೋಗ್ಯ, ಆಯಸ್ಸು ಉಂಟಾಗಲಿ. ನಾವು ಆರಾಧಿಸುತ್ತಿರುವಂಥ ಆ ಸೃಷ್ಟಿಕರ್ತನು, ಆ ನಿಯಾಮಕನು ಎಲ್ಲರೂ ಶಾಂತಿಯಲ್ಲಿ, ನೆಮ್ಮದಿಯಲ್ಲಿ, ಸಹಬಾಳ್ವತ್ವದಲ್ಲಿ, ಸ್ನೇಹದಲ್ಲಿ ಬದುಕಬೇಕೆಂಬುದು ಆತನ ಆಶಯ, ನಮ್ಮ ಆಸೆಯೂ ಕೂಡ. ಆದರೆ ಇವತ್ತು ನಾನು ವಿಡಿಯೋ ಮಾಡ್ತಿರುವಂಥ ಪ್ರಾಮುಖ್ಯವಾದ ವಿಷಯ, ಒಂದು ವಿಡಿಯೋವನ್ನು ನನ್ನ ವಾಟ್ಸಪ್ನಲ್ಲಿ ನಾನು ಕಾಣ್ತೇನೆ. ನನಗೆ ಒಬ್ಬರು ಫಾರ್ವರ್ಡ್ ಮಾಡ್ತಾರೆ. ಆ ಫಾರ್ವರ್ಡ್ ಮಾಡಿದಾಗ ಅದರಲ್ಲಿ ಕೆಲವು ಕಂಟೆಂಟ್ಗಳನ್ನು ನಾನು ನೋಡಿ ಬಹಳ ನೋವು ಉಂಟಾಯಿತು, ಮತ್ತೆ ಬಹಳ ಬೇಸರ ಕೂಡ ಆಯಿತು. ಆ ಸಂಗತಿ ಏನಂತಂದ್ರೆ, ಶ್ರೀ ಸೂಲಿಬೆಲೆ ಚಕ್ರವರ್ತಿ ಅನ್ನುವಂಥ ಒಬ್ಬ ಭಾಷಣಕಾರರು ಮಾತ್ರವಲ್ಲದೆ ಸಮಾಜದಲ್ಲಿ ಅಂದ್ರೆ ತನ್ನ ಧರ್ಮದ ಮತ್ತೆ ತನ್ನ ಸಮುದಾಯದ ಜನರಿಗೆ ಜ್ಞಾನ ಕೊಡುತ್ತಾ ಆತನದು ಒಂದು ಸಮಾಜದ ಕಟ್ಟುವಿಕೆಯಲ್ಲಿ ಆತನದೇ ಆದ ಒಂದು ಪಾತ್ರವನ್ನ ಆತನು ಮಾಡ್ಕೊಂಡು ಹೋಗ್ತಾ ಇದ್ದಾನೆ. ಅಪ್ರಿಷಿಯೇಟ್ ಮಾಡ್ತೇವೆ, we appreciate your work sir. ಆದರೆ ನಾನು ನೇರವಾಗಿ ಶ್ರೀಯುತ ಸೂಲಿಬೆಲೆ ಚಕ್ರವರ್ತಿ ಸರ್ ಅವರಿಗೆ ನಾನು ಮಾತನಾಡ್ಲಿಕ್ಕೆ ಬಯಸ್ತೇನೆ. ಸರ್, ನೀವು ಕೆಲವು ಸಂಗತಿಗಳನ್ನ ಮಾತನಾಡಿದ್ದೀರಿ ಸರ್, ಅದು ನನಗೆ ಬಹಳ ಬೇಸರ. ಮತ್ತೆ ನಮ್ಮ ಹಿಂದೂ ಸಮುದಾಯದ ಮತ್ತೆ ಅದರ ಆಶಯಗಳು, ಅದರ ಸಿದ್ಧಾಂತಗಳು ಬಹಳ ಅದ್ಭುತವಾದದ್ದು. ನಾನು ಕೂಡ ವೈಯಕ್ತಿಕವಾಗಿ ನಾನು ಗೌರವಿಸ್ತೀನಿ ಸರ್. ಮತ್ತೆ ಹಿಂದೂ ಧರ್ಮದ ಎಲ್ಲ ಧರ್ಮಗುರುಗಳನ್ನ ನಾನು ಪ್ರೀತಿಯಿಂದ, ಗೌರವದಿಂದ, ನೀವು ಕಾಡುವಂಥ ಗೌರವಕ್ಕಿಂತ ಹೆಚ್ಚು ಗೌರವವಾಗಿ ನಾನು ಕಾಣ್ತೀನಿ ಸರ್. ಆದರೆ ತಾವು ಹೇಳಿರುವಂಥ ಕೆಲವು ವಿಚಾರಗಳು, ಕೆಲವು ಸಂಗತಿಗಳು ಇದು ಎಲ್ಲ ಕ್ರೈಸ್ತತ್ವದ ಸಮುದಾಯದಲ್ಲಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ಅನ್ವಯಿಸೋದ್ರಿಂದ ನಾನು ಪ್ರತಿಕ್ರಿಯಿಸ್ತಾ ಇದ್ದೇನೆ. ಏನಂತಂದ್ರೆ, ಅಕ್ಕಿ ಕೊಡ್ತೀವಿ ನೀವು, ಅಂತಹ ಜನರನ್ನ ನಾವು ಕೂಡ ಪ್ರೀತಿಯಿಂದ ಗೌರವಿಸ್ತೇವೆ. ನೀವು ನಿಮ್ಮದೇ ಆದ ಕ್ಷೇತ್ರದಲ್ಲಿ, ನಿಮ್ಮದೇ ಆದ ಒಂದು ಕಾರ್ಯವೈಖರಿಯಲ್ಲಿ ನೀವು ಕೆಲಸ ಮಾಡ್ತಾ ಇದ್ರಿ ಸರ್. ನಿಮ್ಮ ಬಗ್ಗೆ ಅಷ್ಟೊಂದು ನನಗೆ ಪರಿಚಯ ಇಲ್ಲ, ಆದ್ರೂ ಕೂಡ ನಿಮ್ಮನ್ನು ನಾನು ಅಭಿನಂದಿಸ್ತೇನೆ ಸರ್, ಗೌರವಿಸ್ತೇನೆ ಸರ್. ಯಾರು ಕೂಡ ಎವಾಂಜಲಿಸಮ್ ಮಾಡ್ತಾ ಇರುವಂತವರು ಅನ್ನ ಕೊಟ್ಟು ಮತಾಂತರ ಮಾಡುವಂತ ದಾರಿದ್ರ್ಯತನ ಯೇಸು ಕ್ರಿಸ್ತನಿಗಿಲ್ಲ ಸರ್. ಯೇಸು ಸ್ವಾಮಿ ಎಲ್ಲಿಯೂ ಕೂಡ ಅನ್ನ ಕೊಟ್ಟು ಮತಾಂತರ ಮಾಡ್ರಿ ಅಂತ ನಮಗೆ ಪರ್ಮಿಷನ್ ಕೊಡಲಿಲ್ಲ. ಅನ್ನ ಕೊಟ್ಟು ಜನರನ್ನ ದಾರಿ ತಪ್ಪಿಸ್ರಿ ಅಂತ ಪರ್ಮಿಷನ್ ಕೊಡಲಿಲ್ಲ. ಅನ್ನ ಕೊಟ್ಟು ಧರ್ಮಕ್ಕೆ ಸೇರಿಸ್ಕೊಳ್ರಿ ಅಂತ ಎಲ್ಲಿಯೂ ಪರ್ಮಿಷನ್ ಇಲ್ಲ ಸರ್. ನೀವು ಇಡೀ ಬೈಬಲ್ ಅನ್ನ ಓದ್ಕೊಂಡು ಬನ್ನಿ, ಕುಳಿತುಕೊಂಡು ಯೇಸುಸ್ವಾಮಿ ಪ್ರಸಂಗಿಸಿದಂತ ಪ್ರಸಂಗಗಳನ್ನ ಸ್ವಲ್ಪ ಓದಿ ಸರ್ ದಯವಿಟ್ಟು. ಅದರಲ್ಲಿ ಎಲ್ಲಿಯೂ ಕೂಡ ಅನ್ನದಾನ ಮಾಡಿ ಮತಾಂತರ ಮಾಡಿ, ಅನ್ನದಾನ ಮಾಡಿ ನನ್ನ ಹೆಸರನ್ನ ಹೇಳಿ, ಅನ್ನದಾನ ಮಾಡಿ ನನ್ನ ಹೆಸರನ್ನ ಬಳಸಿಕೊಂಡು ಜನರನ್ನ ದಾರಿ ತಪ್ಪಿಸಿರಿ ಅಂತ ಎಲ್ಲಿಯೂ ಬರೆದಿಲ್ಲ. ಅವರೇ ಹೇಳಿದ ಮೇಲೆ ನಾವು ಯಾರೂ ಆ ರೀತಿ ಮಾಡ್ತಾ ಇಲ್ಲ ಸರ್. ಇಡೀ ಕರ್ನಾಟಕದ ಬಗ್ಗೆ ಹೇಳಿದ್ದೀರಿ. ಕರ್ನಾಟಕದ ಎಲ್ಲಾ ಕಡೆಗಳಲ್ಲಿ ಎವಾಂಜಲಿಸಮ್ ಅಂದ್ರೆ ಏನ್ ಗೊತ್ತಾ ಸರ್? ರಕ್ಷಕನಾದ ಯೇಸು ಕ್ರಿಸ್ತನು ಜೀವ ಸ್ವರೂಪನು, ಒಳ್ಳೆಯ ಸೃಷ್ಟಿಕರ್ತನು. ಆತನು ನಮಗಾಗಿ ತನ್ನ ಪ್ರಾಣವನ್ನು ಕೊಟ್ಟಿದ್ದಾನೆ, ನಮ್ಮ ಪಾಪಗಳಿಗಾಗಿ ತನ್ನ ರಕ್ತವನ್ನು ಸುರಿಸಿದ್ದಾನೆ. ಆತನು ಪಾ ನಮ್ಮ ಪಾಪವನ್ನ ಪ್ರೋಕ್ಷಣ ಮಾಡುವುದಕ್ಕಾಗಿ ಯಜ್ಞದ ಬಲಿಯಾಗಿದ್ದಾನೆ. ಆತನ ನಾಮದಲ್ಲಿ, ಆತನ ರಕ್ತದಲ್ಲಿ ಶುದ್ಧೀಕರಣ ಹೊಂದಿ ಆತನ ನಿತ್ಯ ಜೀವಕ್ಕೆ, ಆತನು ಕೊಡುವಂತ ನಿತ್ಯ ಜೀವದ ಬಗ್ಗೆ ಸುವಾರ್ತೆಯನ್ನು ಸಾರ್ತೇವೆ ಹೊರತು ಅನ್ನ ಕೊಟ್ಟು ಸುವಾರ್ತೆ ಸಾರುವಂಥದ್ದು, ಹಸಿದವರಿಗೆ ಅನ್ನ ಕೊಟ್ಟು ಸುವಾರ್ತೆ ಸಾರುವಂಥದ್ದು, ಮತಾಂತರ ಮಾಡುವಂಥದ್ದು ಕಾನೂನಲ್ಲಿ ಎಲ್ಲಿಯೂ ಕೂಡ ಇದುವರೆಗೂ ಸಾಬೀತು ಆಗಲೇ ಇಲ್ಲ ಸರ್. ಹಾಗಾಗಿ ತಾವು ಹೇಳುವಂತ ಈ ವ್ಯಾಖ್ಯಾನ ತಪ್ಪಾಗಿದೆ ಸರ್. ಹೌದು, ಕರ್ನಾಟಕದಲ್ಲಿ ಅನೇಕ ಮಠಗಳಿದೆ ಸರ್, ಅನೇಕ ಮಠಗಳಿದೆ. ಆ ಮಠಗಳು ಮಾಡ್ತಾ ಇರುವಂತ ಕಾರ್ಯಗಳು, ಅನ್ನದಾನ, ಅನ್ನದಾಸೋಹ ಇವೆಲ್ಲ ಎಂತಹ ಅದ್ಭುತವಾದಂಥದ್ದು ಸರ್. ಅದನ್ನ ಮರಿಲಿಕ್ಕೂ ಸಾಧ್ಯವಿಲ್ಲ, ಅದನ್ನ ತುಚ್ಛೀಕರಿಸಲಿಕ್ಕೂ ಸಾಧ್ಯವಿಲ್ಲ ಸರ್. ಅದನ್ನ ನಾವು ಗೌರವಿಸ್ತೇವೆ, ಬಹು ಪ್ರೀತಿಯಿಂದ ಸ್ವೀಕಾರ ಮಾಡ್ತೇವೆ. ಇದು ನನ್ನ ಕರ್ನಾಟಕ. ಆದುದರಿಂದ ಅದು ನೀವು ಹೇಳಿರುವಂಥದ್ದು ತಪ್ಪು ಸರ್. ಎರಡನೇದಾಗಿ ಸ್ಕಾಲರ್ಶಿಪ್ ಕೊಡ್ತೇವೆ, ಮತಾಂತರ ಆಗಿ ನನ್ನ ಮಗುವನ್ನ ಮಂಜುನಾಥ ನೋಡ್ಕೊಳ್ತಾ ಇದ್ದಾನೆ ಸರ್. ಆ ಮಂಜುನಾಥ ಅನ್ನುವಂಥ ಆ ಚ ಒಂದು ಚಾರಿಟಿ ವರ್ಕ್ಸ್ ಇರ್ಬೋದು ಸರ್. ಅವರು ತಂದಂತ ಆ ಧರ್ಮಸ್ಥಳದಲ್ಲಿ ಅವರು ತೆಗೆದುಕೊಂಡು ಬಂದಿದ್ದಾರಲ್ಲ, ಎಜುಕೇಶನ್ ವಿಷಯದಲ್ಲಿ ಅವರು ಮಾಡಿರುವಂತ ರೆವಲ್ಯೂಷನ್ ಇದೆಯಲ್ಲ ಸರ್, ನಮಸ್ಕಾರ ಸರ್ ಅವರಿಗೆ, ತುಂಬಾ ಧನ್ಯವಾದ ಸರ್ ಅವರಿಗೆ. ಈ ಎಜುಕೇಶನ್ ಬಗ್ಗೆ ಅಷ್ಟೊಂದು ತನ್ನ ಜೀವಿತಾವಧಿಯಲ್ಲಿಯೇ ಎಷ್ಟು ಕಾಲೇಜುಗಳನ್ನ ಕಟ್ಟಿದ್ದಾರೆ, ಎಷ್ಟು ಸ್ಕೂಲ್ಗಳನ್ನ ಅವರು ನಡೆಸ್ತಾ ಇದ್ದಾರೆ, ಎಷ್ಟೋ ಸಾವಿರಾರು ವಿದ್ಯಾರ್ಥಿಗಳು, ಲಕ್ಷಾಂತರ ವಿದ್ಯಾರ್ಥಿಗಳು ಅವರಿಂದ ವಿದ್ಯೆ ಕಲಿತಾ ಇದ್ದಾರೆ ಅಂದ್ರೆ ಅದು ಶ್ರೇಷ್ಠವಾದದ್ದು. ಅವ್ರಿಗೊಂದು ತಲೆಬಾಗಿ ನಮಸ್ಕರಿಸ್ತೇನೆ ಸರ್ ನಾನು. ಒಂದು ಕೆಟ್ಟ ಪದವನ್ನು ಕೂಡ ಅವ್ರಿಗೆ ವಿರುದ್ಧವಾಗಿ ಉಪಯೋಗಿಸ್ಲಿಕ್ಕೆ ಸಾಧ್ಯವೇ ಇಲ್ಲ ಸರ್. ಯಾಕೆಂದ್ರೆ ವಿದ್ಯೆಯೇ ಅದು ದೊಡ್ಡ ಭಾಗ್ಯ ಸರ್ ದೇಶದಲ್ಲಿ. ಅವ್ರಿಗೊಂದು ಅವರೊಂದು ವಿದ್ಯೆ ಕೊಡ್ತಾ ಇದ್ದಾರೆ, ಒಂದು ಮಗುವಿಗೆ ವಿದ್ಯೆ ಕೊಡೋದು ಕಷ್ಟ ಇದೆ. ಸಾವಿರಾರು ಜನರಿಗೆ ದಾರಿದೀಪವಾಗಿದ್ದಾರೆ, ಸಾವಿರಾರು ಜನರಿಗೆ ಬೆಳಕಾಗಿದ್ದಾರೆ. ನಮ್ಮ ಕಣ್ಣು ಮುಂದೆ ನೋಡ್ತಾ ಇರೋದು ಸರ್ ಅವ್ರು ಕೊಟ್ಟಿರುವಂತ ವಿದ್ಯೆ. ಕಾಲೇಜುಗಳು ಮಾತ್ರವಲ್ಲದೆ ಇಂಜಿನಿಯರಿಂಗ್ ಕಾಲೇಜುಗಳು, ಸ್ಕೂಲ್ಗಳು, ಎಷ್ಟು ಮಕ್ಕಳು ವಿದ್ಯಾಭ್ಯಾಸ, ಎಷ್ಟು ಮಕ್ಕಳು ದಾರಿದೀಪ ಕಂಡುಕೊಂಡಿದ್ದಾರೆ, ಎಷ್ಟು ಮಕ್ಕಳು ವಿದ್ಯಾಭ್ಯಾಸದಲ್ಲಿ ಒಂದು ಆ, ಅದ್ಭುತವಾದಂಥ ಒಂದು ಕಾರ್ಯವನ್ನು ಕಂಡುಕೊಂಡಿದ್ದಾರೆ. ಅವರಿಗೆ ತಲೆಬಾಗಿ ನಮಸ್ಕರಿಸ್ತೇವೆ ಸರ್.
ಅವ್ರನ್ನ ಬಹಳ ಅಪ್- ನೀವು ಗೌರವಿಸೋದಕ್ಕಿಂತಲೂ ಸಾವಿರ ಪಟ್ಟು ಹೆಚ್ಚಾಗಿ ನಾನು ಗೌರವಿಸ್ತೇನೆ ಸರ್. ಹೌದು, ಆ ಕ್ಷೇತ್ರದಲ್ಲಿ ವಿದ್ಯೆಯಲ್ಲಿ ಬಂದಂತ ಆ ಒಂದು ದೊಡ್ಡ ಕ್ರಾಂತಿ, ಆ ಆ- ಆ ಮಕ್ಕಳು ಕಲಿತಂತ ಲಕ್ಷಾಂತರ ಮಕ್ಕಳು ಕಲಿತು ಹೋಗಿದ್ದಾರೆ ಸರ್. ಅವರೆಲ್ಲರೂ ದೊಡ್ಡ ದೊಡ್ಡ ವ್ಯಕ್ತಿಗಳಾಗಿ ಮಾರ್ಪಟ್ಟಿದ್ದಾರೆ. ಅಂಥವ್ರು ನಮ್ಮ ಸಮಾಜದಲ್ಲಿ ಇರುವಂಥದ್ದು ಬಹಳ ಸಂತೋಷ ಸರ್. ಅವ್ರು ನಮ್ಮ ಸಮಾಜದಲ್ಲಿರುವಂಥದ್ದು ಬಹಳ ಶ್ರೇಷ್ಠ ಸರ್. ಅಂಥವರೇ ಸಮಾಜಕ್ಕೆ ಬೇಕಾಗಿರೋದು ಸರ್. ವಿದ್ಯಾಭ್ಯಾಸ, ನಾನು ವಿದ್ಯಾಭ್ಯಾಸದ ಬಗ್ಗೆ ಮಾತನಾಡ್ತಾ ಇದ್ದೀನಿ ಸರ್, ಬೇರೆ ಯಾವ ಕಾರ್ಯಗಳ ಬಗ್ಗೆ ಮಾತನಾಡ್ತಾ ಇಲ್ಲ. ನಮಗೆ ಯಾವುದ್ರ ಬಗ್ಗೆ ನಾವು ನೋಡ್ಲಿ ಇಲ್ಲ. ನಾವು ಏನ್ ನೋಡಿದ್ದೇವೆ ಅಂತಂದ್ರೆ, ಆ ಕ್ಷೇತ್ರದಲ್ಲಿ ವಿದ್ಯೆ, ಅನ್ನದಾನ, ಪ್ರೀತಿ, ಕರುಣೆ, ದಯೆಗಳಿದೆ ಸರ್. ನಾನು ಕೂಡ ಒಂದು ಸಾಯಿ ಶಂಕರ್ ವಿದ್ಯಾಶಾಲೆಯಲ್ಲಿ ಓದಿದ್ದೇನೆ ಸರ್. ಅಲ್ಲಿ ನಾಣಯ್ಯ ಎಂಬಂತ ಧರ್ಮಾಧಿಕಾರಿಗಳಿದ್ರು. ಅವರು ಇಡೀ ಹಳ್ಳಿ ಹಳ್ಳಿಗಳಿಗೆ ಒಂದು ದೊಡ್ಡ ಕ್ರಾಂತಿಯನ್ನೇ ತಂದ್ರು ಸರ್. ಅಲ್ಲಿ ಕಲಿತಂತ ವಿದ್ಯಾರ್ಥಿ ನಾನು ಕೂಡ ಸರ್. ಆದುದರಿಂದ ಕರ್ನಾಟಕದಲ್ಲಿ ಎಂಥ ಮಠಗಳಾಗಲಿ, ಮಠಾಧೀಶರುಗಳಾಗಲಿ, ಅವರು ವಿದ್ಯೆಗಳನ್ನು ಕಲಿಸ್ಕೊಡ್ತಾ ಇದ್ರಲ್ಲ, ಅದೇ ದೊಡ್ಡದು ಸರ್. ಅದಕ್ಕೆ ನಾವು ಅವ್ರಿಗೆ ನಮಸ್ಕರಿಸ್ತೇವೆ, ಗೌರವ ಕೊಡ್ತೇವೆ. ಆದುದರಿಂದ ನಾವು ಯಾರು ಕೂಡ ನಿಮಗೆ ಸ್ಕಾಲರ್ಶಿಪ್ಗಳು ಕೊಡ್ತೇವೆ, ನೀವು ಮತಾಂತರ ಆಗಿ ಅಂತ ಎಲ್ಲೂ ಇಲ್ಲ ಸರ್. ಆ ರೀತಿ ಯಾರಾದರೂ ಮಾಡ್ತಾ ಇದ್ರೆ ದಯವಿಟ್ಟು ದಾಖಲೆಗಳೊಂದಿಗೆ ಬನ್ನಿ. ಅಂಥವರ ವಿರುದ್ಧ ನಾನು ಕ್ರಮ ತಗೊಳ್ತೀನಿ, ನೀವು ಕ್ರಮ ತಗೊಳ್ಳೋಣ. ಸಮಾಜವನ್ನ ನೀಟಾಗಿಟ್ಕೊಳ್ಳೋಣ. ಸಮಾಜವನ್ನ ಆ, ಯಾವುದೇ ಹಣ, ಊಟ, ಬಟ್ಟೆಗಳ ವಿಚಾರದಲ್ಲಿ ಯಾವುದೇ ಧರ್ಮಗಳಿಗೆ ಆಗ್ತಾರೆ ಅಂದ್ರೆ ಅಂಥವ್ರನ್ನ ಕಾನೂನಿಗೆ ಒಪ್ಪಿಸ್ಕೊಳ್ಳೋಣ ಸರ್. ಮೂರನೇದಾಗಿ, ನಾನು ನಿಮಗೆ ಸಾಲ ಕೊಡ್ತೀನಿ ಮಗಳು ಮದುವೆ ಮಾಡಿ ಅಂತ ಸರ್. ಎವ್ಯಾಂಜಲಿಸಮ್ ಮಾಡುವಂಥವ್ರಿಗೆ ಊಟಕ್ಕಿರೋದಿಲ್ಲ ಸರ್, ಬಟ್ಟೆಗಿರೋದಿಲ್ಲ ಸರ್. ಮಾತ್ರವಲ್ಲದೆ ಅವ್ರಿಗೆ ಎಷ್ಟೋ ಸಾರಿ ಹಾಕಿಕೊಳ್ಳುವುದಕ್ಕೆ ಸರಿಯಾದಂಥ ಬಟ್ಟೆ ಇಲ್ಲದೆ, ಉಳ್ಕೊಳ್ಳೋದಕ್ಕೆ ಸರಿಯಾದಂಥ ಕಾರ್ಯ ಇಲ್ಲದೆ ಅವರು ಎವ್ಯಾಂಜಲಿಸಮ್ ಮಾಡ್ತಿರ್ತಾರೆ ಸರ್. ಎವ್ಯಾಂಜಲಿಸಮ್ ಅಂದ್ರೆ ನಾನು ಆಗ್ಲೇ ಹೇಳಿದಾಗೆ ಮತಾಂತರ ಅಲ್ಲ ಸರ್. ಒಂದು ಒಳ್ಳೆಯ ಜೀವಿತವನ್ನ ಜನರಿಗೆ ಪಾಠ ಮಾಡ್ತಾರೆ, ಒಂದು ಒಳ್ಳೆಯ ಜೀವಿತವನ್ನ ಜನರಿಗೆ ಹೇಳ್ಕೊಡ್ತಾರೆ. ಕ್ರಿಸ್ತನ ಅನು ಒಂದು ದ- ಪ್ರೀತಿ, ಕರುಣೆ, ದಯೆಗಳನ್ನ ಹೇಳ್ಕೊಡ್ತಾರೆ ಸರ್. ಆದುದರಿಂದ ಈ ನಮ್ಮಲ್ಲಿ ಎಷ್ಟೋ ಜನರು, ಸ್ವಾಮಿ ವಿವೇಕಾನಂದರವರು ಹೇಳ್ತಾರೆ, ನಾನು ಇಸ್ರಾಯೇಲ್ ದೇಶದ ನನ್ನ ಕಾಲದಲ್ಲಿ ಏನಾದರೂ ಯೇಸು ಇದ್ದಿದ್ರೆ ನಾನು ಅವರ ಪಾದಗಳನ್ನ ನನ್ನ ರಕ್ತದಿಂದ ತೊಳಿತಾ ಇದ್ದೆ ಎಂಬುದಾಗಿ ಹೇಳ್ತಾರೆ. ಸ್ವಾಮಿ ವಿವೇಕಾನಂದರಿಗಿಂತ ದೊಡ್ಡವರು ನಮ್ಮಲ್ಲಿ ಯಾರೂ ಇಲ್ಲ ಸರ್. ಅವರು ಮಹಾಪೂಜ್ಯರು. ಅದೇ ರೀತಿ ಹೌದು ಸರ್, ಸ್ವಸಹಾಯ ಸಂಘಗಳಲ್ಲಿ ಎಷ್ಟೋ ಚರ್ಚಿಗೆ ಹೋಗುವಂತ ಜನರು ಕೂಡ ಅದರಿಂದ ಸಹಾಯ ಪಡ್ಕೊಂಡಿದ್ದಾರೆ ಸರ್. ಅದರಿಂದ ಸಹಾಯ ಪಡ್ಕೊಂಡು ಜೀವನ ಮಾಡಿದ್ದಾರೆ ಸರ್. ಅದರಿಂದ ಸಹಾಯಗಳು ಪಡ್ಕೊಂಡು ಮುಂದುವರೆದಿದ್ದಾರೆ ಸರ್. ಅದಕ್ಕೂ ನಾವು ಒಂದು ಧನ್ಯವಾದ ತಿಳಿಸ್ತೇವೆ, ಅದಕ್ಕೂ ಒಂದು ನಾವು ನಮ್ಮ ಕೃತಜ್ಞತೆಯನ್ನು ಸಲ್ಲಿಸ್ತೇವೆ. ಹೌದು ಸರ್, ಆ ಕ್ಷೇತ್ರದಲ್ಲಿ ಆದಂಥ ಒಂದು ದೊಡ್ಡ ಒಂದು ಸಾಮಾಜಿಕವಾದಂಥ ಒಂದು ಕ್ರಾಂತಿ ವಿದ್ಯಾಭ್ಯಾಸದಲ್ಲಿರ್ಬೋದು, ಅನ್ನದಲ್ಲಿರ್ಬೋದು, ಇದೆಲ್ಲದರಲ್ಲಿ ಕೂಡ ಶ್ರೇಷ್ಠವಾದ ಕಾರ್ಯ ಮಾಡ್ತಿದ್ದಾರೆ. ಅವರಿಗೆ ನಮ್ಮ ಧನ್ಯವಾದ, ನಮ್ಮ ಕೃತಜ್ಞತೆ ಸರ್. ಅವರ ಬಗ್ಗೆ ನಮಗೆ ನಾವು ಪೂಜ್ಯ ಭಾವದಿಂದ ನೋಡ್ತೀವಿ ಸರ್. ನಮಗೆ ಯಾವ ಯಾವುದೇ ಎವೆಂಜಲಿಸ್ಟ್ಗಳಿಗಾಗಲಿ ಕ್ರೈಸ್ತರಿಗಾಗಲಿ ಆ ಕ್ಷೇತ್ರದ ಬಗ್ಗೆ ಅಪಾರವಾದ ಗೌರವ, ಪ್ರೀತಿ ಇದೆ ಸರ್. ಇದು ಜಾತ್ಯತೀತ ದೇಶ. ಈ ಜಾತ್ಯತೀತ ದೇಶದಲ್ಲಿ ನಾನು ಕಲ್ತಿರುವಂಥದ್ದು, ನನ್ನ ಧರ್ಮ ದೊಡ್ಡದು, ಇನ್ನೊಬ್ಬರ ಧರ್ಮ ಕೀಳಾದದ್ದಲ್ಲ ಸರ್. ನನ್ನ ಧರ್ಮ ನನಗೆ ಪ್ರೀತಿ, ಇನ್ನೊಬ್ಬರ ಧರ್ಮ ನನಗೆ ಅಭಿಮಾನ. ಇನ್ನೊಬ್ಬರ ಧರ್ಮ, ಇನ್ನೊಬ್ಬರ ನಂಬಿಕೆ, ಇನ್ನೊಬ್ಬರ ವಿಶ್ವಾಸಗಳನ್ನ ನಾವು ಅಭಿನಂದಿಸ್ತೇವೆ, ಅಭಿಮಾನಿಸ್ತೇವೆ ಸರ್, ಗೌರವಿಸ್ತೇವೆ. ನನ್ನ ಧರ್ಮವನ್ನು ನಾನು ಪ್ರೀತಿಸ್ತೇನೆ ಸರ್. ಇದು ನಾನು ಕಲಿತಿದ್ದು, ನನಗೆ ಆ ಪರಮಾತ್ಮನಾದ ಯೇಸು ಕ್ರಿಸ್ತನ್ ಕಲಿಸಿಕೊಟ್ಟಿದ್ದು. ಆದುದರಿಂದ ನೀವು ಹೇಳಿರುವಂಥ ಈ ಮೂರು ಕಾರ್ಯಗಳು ಸಮಾಜದಲ್ಲಿ ಜನರಿಗೆ ಕೆಟ್ಟ ಸಂದೇಶ ಕೊಡುವಂಥದ್ದಾಗಿದೆ ಸರ್. ಕೆಟ್ಟ ಸಂದೇಶ ಕೊಡುತ್ತೆ, ಸಮಾಜದಲ್ಲಿ ಹುಳುಕು ಉಂಟಾಗುತ್ತೆ, ಸಮಾಜದಲ್ಲಿ ಜನರು ವೈರತ್ವ ಉಂಟಾಗುತ್ತೆ. ಎವ್ಯಾಂಜಲಿಸ್ಟ್ಗಳಂತಂದ್ರೆ ಏನೋ ಕೆಟ್ಟ ಕೆಟ್ಟದಾಗಿ ನೋಡ್ತಾ ಇದ್ದಾರೆ ಸರ್. ಕೆಟ್ಟದಾಗಿ ನೋಡುವಂತ ಭಾವನೆ ಮೂಡಿಸಬೇಡಿ. ಇಲ್ಲಿ ಯಾರೂ ಕೂಡ ಆ ರೀತಿ ಮಾಡ್ತಾ ಇಲ್ಲ. ನಾವು ಯಾರೂ ಕೂಡ ಆ ಕ್ಷೇತ್ರದ ಬಗ್ಗೆ ಕಿಂಚತ್ತು ಮಾತನಾಡಲಿಕ್ಕೆ ನಮ್ಗೆ ಯಾವ ಯೋಗ್ಯತೆಯೂ ಇಲ್ಲ ಸರ್. ಯಾಕೆಂದ್ರೆ ಅವರು ಅಷ್ಟು ಶ್ರೇಷ್ಠರವರು, ಪೂಜ್ಯರವರು. ಅವರು ಧರ್ಮಾಧಿಕಾರಿಯಾಗಿ ಅವರು ಮಾಡಿರುವಂಥ ಕೆಲಸಗಳಿಗೆ ನಾವು ಅದರಲ್ಲಿ ಒಂದು ಪರ್ಸೆಂಟ್ ಮಾಡ್ಲಿಕ್ಕಾಗಲ್ಲ ಸರ್. ನಾವು ಒಪ್ಕೊಳ್ತೇವೆ ಸರ್, ಒಂದು ಪರ್ಸೆಂಟ್ ನಾವು ಮಾಡ್ಲಿಕ್ಕಾಗಲ್ಲ. ಅವರು ಮಾಡಿರುವಂಥ ಅಪಾರವಾದ ಆ ದಾನ ಧರ್ಮಗಳು ಮಾತ್ರ, ವಿದ್ಯಾಭ್ಯಾಸ ಕೊಟ್ಟಿರುವಂಥದ್ದು, ಲಕ್ಷಾಂತರ ವಿದ್ಯಾರ್ಥಿಗಳು ಪ್ರತಿ ವರ್ಷ ತೇರ್ಗಡೆ ಆಗ್ತಾ ಇರುವಂಥದ್ದು ಸರ್, ಅದನ್ನು ಮಾಡ್ಲಿಕ್ಕಾಗಲ್ಲ ಸರ್. ಅವರು ಮಾಡಿದ್ದಾರೆ, ಅವ್ರಿಗೊಂದು ನಮಸ್ಕಾರ. ಅವ್ರ ಬಗ್ಗೆ ಹೆಚ್ಚು ಮಾತನಾಡಲಿಕ್ಕೆ ಮಾತುಗಳಿಲ್ಲ, ಅವರನ್ನ ಹೆಚ್ಚು ಬಳಕೆ ಮಾಡಲಿಕ್ಕೂ ನಮ್ಗೆ ಯೋಗ್ಯತೆ ಇಲ್ಲ ಸರ್. ಆದುದರಿಂದ ನಮ್ಮ ಪರಿಮಿತಿಯಲ್ಲಿ ನಾವು ಮಾತನಾಡ್ತಾ ಇದ್ದೇವೆ. ದಯವಿಟ್ಟು ಯಾವುದನ್ನು ಯಾವುದಕ್ಕೂ ಲಿಂಕ್ ಮಾಡಬೇಡಿ. ಏನಾದರೂ ನಿಮ್ಮಲ್ಲಿ ದಾಖಲೆಗಳಿದ್ರೆ ದಾಖಲೆ ಸಮೇತವಾಗಿ ತೆಗೆದುಕೊಂಡು ಬನ್ನಿ, ನಾನು ನಿಮ್ಮ ಜೊತೆ ಕೈ ಜೋಡಿಸ್ತೇನೆ. ಅಂಥದ್ದನ್ನ ಸಮಾಜದಿಂದ ತೊಲಗಿಸೋಣ. ಸಮಾಜ ನೆಮ್ಮದಿ, ಶಾಂತಿ, ಆರೋಗ್ಯಕರವಾದ ಸಮಾಜವಾಗಿ ಬದುಕಲಿ ಸರ್. ಲಾ ಅಂಡ್ ಆರ್ಡರ್ ಕೂಡ ಚೆನ್ನಾಗಿರುತ್ತೆ, ನಮ್ಮ ಸೊಸೈಟಿನೂ ಚೆನ್ನಾಗಿರುತ್ತೆ. ಆದರೆ ಈ ರೀತಿಯಾಗಿ ನೀವು ಹೇಳ್ಬಿಟ್ರೆ ಇದು ಸಮಾಜದಲ್ಲಿ ಒಂದು ಕೆಟ್ಟ ಸಂದೇಶ ಹೋಗ್ಬಿಡುತ್ತೆ ಸರ್. ಇನ್ನೊಂದು ಸಾರಿ ಹೇಳ್ತಾ ಇದ್ದೇನೆ, ಶ್ರೀಯುತ ಸೂಲಿಬೆಲೆ ಚಕ್ರವರ್ತಿ ಅವರೇ, ನೀವು ನಿಮ್ಮದೇ ಆದ ಒಂದು ಪ್ರವೃತ್ತಿಯನ್ನು ಬೆಳೆಸಿಕೊಂಡು ನಿಮ್ಮದೇ ಆದಂಥ ಒಂದು ಶೈಲಿನಲ್ಲಿ ಸಮಾಜದಲ್ಲಿ ಏನೋ ಮಾಡ್ತಾ ಇದ್ದೀರಿ ಅಂತ ನಾನು ಕೇಳಿಸ್ಕೊಂಡಿದ್ದೀನಿ ಸರ್. ಆದುದರಿಂದ ದಯವಿಟ್ಟು ಈ ಎವಾಂಜಲಿಸಮ್ ಮಾಡುವಂಥವರ ಬಗ್ಗೆ ತಪ್ಪಾದ ಸಂದೇಶ ಕೊಡಬೇಡಿ. ನಮಗೆ ಯಾವ ಆಕ್ರೋಶವೂ ಇಲ್ಲ ಸರ್ ಆ ಕ್ಷೇತ್ರದ ಬಗ್ಗೆ.
ಯಾವ ಮುಗಿ ಬೀಳುವಂಥದ್ದು ಇಲ್ಲ ಸರ್. ನಾವು ಯಾರು ಕೂಡ ಇದುವರೆಗೂ ಅದರ ಬಗ್ಗೆ ಅಭಿಮಾನ ಇದೆ, ಗೌರವ ಇದೆ, ಪ್ರೀತಿ ಇದೆ ಸರ್. ಅದ್ರ ಮೇಲೆ ನಾವು ಅಪಾರವಾದ ನಂಬಿಕೆ ಒಂದು ಆ, ಆ ಧರ್ಮಾಧಿಕಾರಿಗಳ ಮೇಲೆ ಅವರ ಹೆಸರು ಹೇಳೋದಕ್ಕೂ ಕೂಡ ನಮಗೆ ಯೋಗ್ಯತೆ ಇಲ್ಲ ಸರ್. ಅಷ್ಟು ಉನ್ನತವಾದಂಥ ವ್ಯಕ್ತಿ, ಅಷ್ಟು ಉನ್ನತವಾದಂಥ ವ್ಯಕ್ತಿಯನ್ನ ನಮ್ಮ ಬಾಯಿನಲ್ಲಿ ಹೇಳಿ ಕೀಳು ಮಾಡಲಿಕ್ಕೆ ನಿಮ್ಮ ಹಾಗೆ ನಮಗೆ ಇಷ್ಟ ಇಲ್ಲ ಸರ್. ನಾವು ಅವರನ್ನ ಬಹಳ ಪೂಜ್ಯನೀಯ ಭಾವದಿಂದ ನೋಡ್ತಾ ಇದ್ದೇವೆ, ಪೂಜ್ಯನೀಯ ಭಾವದಿಂದ ಗೌರವಿಸ್ತೇವೆ, ಪೂಜ್ಯ ಕ್ಷೇತ್ರವನ್ನ ಪೂಜ್ಯನೀಯ ಭಾವದಿಂದ ನೋಡ್ತೇವೆ. ಯಾವುದ್ರ ವಿಷಯದಲ್ಲಿ? ಅನ್ನ ಹಾಕುವಂಥದ್ರ ವಿಷಯದಲ್ಲಿ, ಎಜುಕೇಶನ್ ವಿಷಯದಲ್ಲಿ ಅವರು ಮಾಡಿರುವಂಥ ಆ ಪುಣ್ಯ ಕಾರ್ಯಕ್ಕೆ ನಮ್ಮದೊಂದು ನಮಸ್ಕಾರ ಸರ್. ಆದುದರಿಂದ ದಯವಿಟ್ಟು ಸಮಾಜಕ್ಕೆ ಕೆಟ್ಟ ಸಂದೇಶ ಕೊಡಬೇಡಿ. ಇದರ ವಿಷಯದಲ್ಲಿ ದಾಖಲೆ ಸಮೇತ ನೀವು ಬನ್ನಿ, ನಾನು ಬರ್ತೇನೆ. ದಾಖಲೆ ಸಮೇತವಾಗಿ ನಾವು ಕೂಡ, ನಾನು ನೀವು ಸೇರಿ ಕೆಲಸ ಮಾಡುವ ಅಂಥವರೇನಾದ್ರೂ ನಮ್ಮ ಸಮಾಜದಲ್ಲಿ ಇದ್ದಾರೆ ಅಂದ್ರೆ ಕಾನೂನಿಗೆ ಒಪ್ಪಿಸಿಕೊಡುವ. ಇಲ್ಲದೆ ಹೋದ್ರೆ ತಾವು ದಯವಿಟ್ಟು ಆ ದಾಖಲೆಗಳನ್ನ ಸಂಗ್ರಹ ಮಾಡಿ, ಆ ದಾಖಲೆಗಳನ್ನ ತೆಗೆದುಕೊಂಡು ನೀವು ಅದನ್ನ ಸಂಬಂಧಪಟ್ಟಂತ ಅಧಿಕಾರಿಗಳಿಗೆ ನೀವು ಕೊಡಿ ಸರ್. ಇಲ್ಲದೆ ಹೋದ್ರೆ ಕಾ ನಾವು ಅದಕ್ಕೆ ಸಂಬಂಧಪಟ್ಟಂತ ಅಧಿಕಾರಿಗಳನ್ನ ನಾವು ಭೇಟಿ ಮಾಡ್ತೇವೆ. ಅದಕ್ಕೆ ಎಲ್ಲೆಲ್ಲಿ ಈ ರೀತಿ ನಡೀತಾ ಇದೆ ಎಂಬುದಾಗಿ ನಾವು ಆ, ಯೋಚನೆ ಮಾಡ್ತೇವೆ. ಆದುದರಿಂದ ಇದನ್ನ ಮನದಟ್ಟು ಮಾಡ್ಕೊಳ್ಳಿ. ಯಾರೂ ಕೂಡ ಅನ್ನಕ್ಕಾಗಿ ವಿದ್ಯೆಯನ್ನು ತೋರಿಸಿ, ಹಣವನ್ನು ತೋರಿಸಿ ಯಾರೂ ಕೂಡ ಮತಾಂತರ ಮಾಡ್ತಾ ಇಲ್ಲ. ಆ ರೀತಿ ಯಾವ ಕಾನೂನಿನಲ್ಲಿ, ಕಾನೂನಿನ ತನಿಖೆಗಳಲ್ಲಿ ಯಾವುದು ಕಂಡು ಬಂದಿಲ್ಲ ಸರ್. ಯಾವುದೇ ವಿಚಾರಗಳು ಸರ್ಕಾರಕ್ಕಾಗಲಿ ದ- ಕಾನೂನಿಗಾಗಲಿ ಕಂಡು ಬಂದಿಲ್ಲ. ಈಗ ಆಗಿರುವಂಥದ್ದೆಲ್ಲವೂ ಸುಳ್ಳು ಕೇಸ್ಗಳೇ, ಸುಳ್ಳು ಎಫ್ ಐ ಆರ್ಗಳೇ. ಅದಕ್ಕೆ ಎಲ್ಲ ದಾಖಲೆಗಳು ನನ್ನ ಹತ್ರ ಇದೆ ಸರ್. ಯಾರೂ ಕೂಡ ಜನರನ್ನ ದಾರಿ ತಪ್ಪಿಸ್ತಾ ಇಲ್ಲ, ತಪ್ಪಿಸೋದು ಇಲ್ಲ. ಕ್ಷೇತ್ರಕ್ಕೂ ಎವಾಂಜಲಿಸಮ್ಗೂ ದಯವಿಟ್ಟು ಲಿಂಕ್ ಮಾಡಬೇಡಿ. ಅವರ ಬಗ್ಗೆ ನಾವೊಂದು ಮಾತನಾಡ್ಲಿಕ್ಕೂ ಕೂಡ, ಅವರ ಹೆಸರೆತ್ತಲಿಕ್ಕೂ ಕೂಡ ನಮಗೆ ಅಯೋಗ್ಯತೆ ಇಲ್ಲ. ನಾವು ಎಲ್ಲರನ್ನ ಪೂಜ್ಯ ಭಾವದಿಂದ ನೋಡ್ತೇವೆ. ಇಡೀ ಸಮಸ್ತ ದೇಶದ ಎಲ್ಲರೂ ನಮ್ಮ ಅಣ್ಣ ತಮ್ಮಂದರು, ನಮ್ಮ ಸಹೋದರರು. ನಮ್ಮ ಧರ್ಮವನ್ನು ನಾವು ಪ್ರೀತಿಸ್ತೇವೆ, ಇನ್ನೊಂದು ಧರ್ಮವನ್ನ ಅಭಿಮಾನದಿಂದಲೂ ಗೌರವದಿಂದಲೂ ಕಾಣ್ತೇವೆ ಸರ್. ಕ್ರೈಸ್ತರು ಅಂದ್ರೆ ಅದೇ ಸರ್. ಆದುದರಿಂದ ಇದನ್ನ ಮನದಟ್ಟು ಮಾಡ್ಕೊಳ್ಳಿ, ಎಚ್ಚರಿಕೆಯಿಂದಿರಿ. ನಿಮ್ಮ ಮಾತು ಲಕ್ಷಾಂತರ ಜನರು ನೋಡ್ತಾರೆ, ನಿಮ್ಮ ಭಾಷಣ ಲಕ್ಷ ಲಕ್ಷಾಂತರ ಜನರ ಮನಗೆದ್ದಿದೆ. ಆದರೆ ತಪ್ಪಾದ ಸಂದೇಶ, ಸುಳ್ಳು ಸಂದೇಶ ಬೇಡ ಸರ್. ಇದು ನನ್ನ ವಿನಮ್ರತೆಯ ಒಂದು ಮಾತು, video. God bless you sir. Thank you very much.